ಜಾತಿವಾರು ಲೆಕ್ಕಾಚಾರ ಹೇಗಿದೆ ಅದನ್ನು ಕೂಡ ನಾವು ನೋಡಲೇಬೇಕಾಗುತ್ತೆ. ಯಾಕಂದರೆ ನಮ್ಮ ರಾಜ್ಯ ಅಂತ ಬಂದಾಗ ಜಾತಿವಾರು ಲೆಕ್ಕಾಚಾರದ ಮೇಲೇ ಚುನಾವಣೆ ಆಗೋದು. ಸೊ ಹಾಗಾಗಿ ಅದನ್ನು ಕೂಡ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಯಾವ ಸಮುದಾಯ ಎಷ್ಟೆಷ್ಟು ವೋಟಿಂಗ್ಸ್ ಇದಾವೆ ಅಂತೇಳಿ. ನೋಡಿ, ಬಿಲ್ಲವ 3,60,000 ಮತಗಳು ಇರುವಂಥದ್ದು ಆ ಸಮುದಾಯಕ್ಕೆ. ಇನ್ನು ಮುಸ್ಲಿಂ ಕಡೆಯಿಂದ 3.5 ಲಕ್ಷ, ಇನ್ನು ದಲಿತರು 2.80 ಅಂದರೆ 2,80,000, ಇನ್ನು ಗೌಡ 2 ಲಕ್ಷ, ಇನ್ನು ಬಂಟ್ಸ್ 1,25,000 ಮತಗಳು ಇದ್ದಾವೆ. ಇನ್ನು ಕ್ರಿಶ್ಚಿಯನ್ ಕಡೆಯಿಂದ 1 ಲಕ್ಷ ವೋಟಿಂಗ್ ಇದೆ, ಬ್ರಾಹ್ಮಣ ಸಮುದಾಯದಿಂದ 1 ಲಕ್ಷ, ಇನ್ನು ಕೊಂಕಣಿಯಿಂದ 1 ಲಕ್ಷ, ಇತರೆ ಅಂದರೆ ಅಲ್ಲಿ 3.5 ಲಕ್ಷ, 3,50,000. ಈ ರೀತಿಯ ಜಾತಿವಾರು ಅಲ್ಲಿ ಲೆಕ್ಕಾಚಾರ ಇದೆ. ಬಹಳ ಮುಖ್ಯವಾಗಿ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಬಿಲ್ಲವ ಸಮುದಾಯ ಬಹಳ ನಿರ್ಣಾಯಕ ಅಂಶವನ್ನು ನೀಡುತ್ತೆ. ಸೊ ಹಾಗಾಗಿ ನೋಡಬೇಕು, ಜಾತಿಯ ಲೆಕ್ಕಾಚಾರದ ಮೇಲೆ ಅಭ್ಯರ್ಥಿಗಳು ಯಾವ ರೀತಿಯಾಗಿ ತಮ್ಮ ಪ್ರಚಾರವನ್ನು ಅಥವಾ ತಮ್ಮ ಸ್ಟ್ರಾಟಜಿಯನ್ನು ಮಾಡ್ತಾರೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.